Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
NRS ಸತ್ಯಣ್ಣರವರಿಗೆ ಶುಭಾಶಯ. ನಿಮ್ಮ ಸೇವೆ ಮುಗಿಲು ಮುಟ್ಟಿ ಸೂರ್ಯನ ಬೆಳಕಿನಂತೆ ಪ್ರಜ್ವಲಿಸಲಿ. NRS ಸತ್ಯಣ್ಣರವರಿಗೆ ಶುಭವಾಗಲಿ.
ಕರ್ನಾಟಕ ರಾಜ್ಯದ Moodala ಮುಳಬಾಗಿಲಿನಲ್ಲಿ ಇಡೀ ಮುಳಬಾಗಿಲು ತಾಲೂಕಿನ ಅಚ್ಚುಮೆಚ್ಚಿನ ಎಲ್ಲರ ಪ್ರೀತಿ ಪಾತ್ರರಂಥ ಸತ್ಯಣ್ಣ ಅಂತ ಹೆಸರುವಾಸಿಯಾದಂಥ NRS ಮಂಡಿ ಮಾಲೀಕರು ಆದಂಥ ನಮ್ಮೆಲ್ಲರ ಹಿತೈಷಿಗಳು, ಮಾರ್ಗದರ್ಶಕರು, ಸದಾ ಹಿತಚಿಂತಕರು, ಹಾಗೆ ಸಮಾಜಮುಖಿಯಾಗಿ ಇಡೀ ಸಮಾಜಕ್ಕೆ ಒಳಿತನ್ನು ಬಯಸಿ ಅದರ ಮೂಲಕ ಗರಿಷ್ಠ ಮಟ್ಟದಲ್ಲಿ ಬಡ ಜನತೆಗೆ, ಹಿಂದುಳಿದವರಿಗೆ, ದೀನದಲಿತರಿಗೆ, ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ತನಕ ನನ್ನ ಸೇವೆ ತಲುಪಬೇಕಂತೇಳಿ ಸುಮಾರು 7-8 ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸುತ್ತಿರತಕ್ಕಂಥ ನಮ್ಮೆಲ್ಲರ ಸೋದರ ಮಿತ್ರರು ಆದಂಥ ಸನ್ಮಾನ್ಯ NRS ಸತ್ಯಣ್ಣವರು ಮುಳಬಾಗಿಲು ರೋಟರಿ ಸೆಂಟ್ರಲ್ ಸಂಸ್ಥೆಯ 2024-25ರ ಅವಧಿಯ ಅಧ್ಯಕ್ಷರಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮೊದಲನೇದಾಗಿ ನಮ್ಮೆಲ್ಲರ ಪ್ರೀತಿ ಪಾತ್ರರಂಥ ಸತ್ಯಣ್ಣವ್ರಿಗೆ ಶುಭಾಶಯಗಳು ಕೋರ್ತಾ ಇದ್ದೀನಿ. ಹಾಗೆ ಅವರ ಸೇವಾವಧಿ ಇಲ್ಲಿಂದ ಮೊದಲುಗೊಂಡು ಒಂದು ವರ್ಷ ಆಗಿರ್ತದೆ. ಒಂದು ವಾರದಿಂದ ಏನು ಅವರ ಒಂದು ಅಧಿಕಾರಾವಧಿ ಪ್ರಾರಂಭ ಆಯಿತು. ಒಂದು ದಿವಸ ಅದನ್ನು ಇನ್ಸ್ಟಾಲೇಷನ್ ಅಂತ ಒಂದು ಕಾರ್ಯಕ್ರಮ, ಅದರಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರು ಆದಂಥ ಸಮೃದ್ಧಿ ಮಂಜುನಾಥ್ ಅವರು ಆ ಸಮಯದಲ್ಲಿ ಭಾಗವಹಿಸಿದರು. ನಾನು ಆ ಸಮಯಕ್ಕೆ ಹಲವಾರು ಕಾರಣಾಂತರಗಳಿಂದ ಆ ಸಮಯಕ್ಕೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಾಗಲಿಲ್ಲ.
ಆದರೂ ಸಹ ಅವರ ಸೇವಾ ಕಾರ್ಯಗಳನ್ನು, ಅವರ ಒಂದು ಜನ ಮೇಲಿದ್ದ ಪ್ರೀತಿ, ಒಂದು ವಿಶ್ವಾಸನ ನಾನು ಕಳ್ಕೊಳ್ಳಿಕ್ಕೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವರನ್ನು ಅಭಿನಂದಿಸಬೇಕು, ಅವರನ್ನು ಗೌರವಿಸಬೇಕು. ಮುಂದೆ ಅವರ ಸೇವೆ ಇಡೀ ತಾಲೂಕು ಮುಂದುವರೆದು ಜಿಲ್ಲೆ ಕೂಡ ವಿಸ್ತರಣೆ ಮಾಡಬೇಕಂತೇಳಿ ನನ್ನ ಒಂದು ಶುಭಾಶಯಗಳನ್ನು ಕೋರ್ಲಿಕ್ಕೆ ಬಂದಿದ್ದೀನಿ. ಇವತ್ತು ದಿವಸ ಅವರು ಮನೆಗೆ ಬಂದಾಗ ಭಾಳ ಗೌರವವಾಗಿ ಪ್ರೀತಿ ಪಾತ್ರದಿಂದ ಸ್ವಾಗತ ಮಾಡಿದ್ದಾರೆ. ಇವತ್ತು ಕೂಡ ನಮ್ಮ ಒಂದು ಸಣ್ಣ ಸನ್ಮಾನ, ಒಂದು ಗೌರವ ಕೂಡ ಅವರಿಗೆ ಮಾಡಿದ್ದೀವಿ. ಈ ಮೂಲಕ ಸನ್ಮಾನಿತರಲ್ಲಿ ಮತ್ತೊಮ್ಮೆ ನಾನು ಅವರಲ್ಲಿ ಮನವಿ ಇಡ್ತಾ, ನಿಮ್ಮ ಅಧಿಕಾರ ಅವಧಿಯಲ್ಲಿ ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಿಂದ ಬರ್ತಕ್ಕಂಥ ರೋಟರಿ ಸಂಸ್ಥೆಯಿಂದ ಬರ್ತಕ್ಕಂಥ ಅನುದಾನಗಳನ್ನು ಗರಿಷ್ಠ ಮಟ್ಟದಲ್ಲಿ ಬಳಸಿಕೊಂಡು ಶಿಕ್ಷಣ, ಆರೋಗ್ಯ, ಕೃಷಿ, ಕೈಗಾರಿಕೆ ಮತ್ತು ಎಲ್ಲ ಜಾತಿ ಸಮುದಾಯಗಳ ಒಂದು ಕ್ಷೇಮಾಭಿವೃದ್ಧಿಗೆ ಶ್ರಮವಹಿಸಿ ಅದನ್ನು ಗರಿಷ್ಠ ಮಟ್ಟದಲ್ಲಿ ಬಳಸಿಕೊಂಡು ಜನರ ಸೇವೆ ಮಾಡುವಂಥದ್ದಾಗಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಕೋರ್ತಾ, ಏನು ಇವತ್ತಿನ ದಿವಸ ನಾನು ಕೂಡ KOLAR ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿದ್ದೆ. ಅವತ್ತು ದಿವಸ ನನ್ನೆಲ್ಲ ಸಂಸ್ಥೆಯ ಆಗಿನ ಸದಸ್ಯರುಗಳನ್ನು ಸಹಕಾರದೊಂದಿಗೆ ಹೆಚ್ಚಿನ ರೋಟರಿನಲ್ಲಿ ಹೆಚ್ಚಿನ ಕೆಲಸ ಮಾಡಲಿಕ್ಕೆ, ಅದು ಕೋವಿಡ್ ಸಮಯದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಆಯಿತು. ಅದೇ ರೀತಿಯಲ್ಲಿ ಕೂಡ ಸನ್ಮಾನ್ಯ ಸತ್ಯಣ್ಣವರು ಮತ್ತು ಅವರ ಒಂದು ತಂಡ, ಅರುಣ್ ಕುಮಾರ್ ಆಗಿರ್ಬೋದು, ಚಂದ್ರಣ್ಣವರಾಗಿರ್ಬೋದು, ಹಾಗೆ ಅವರ ಒಂದು ಸದಸ್ಯರ ತಂಡ ಏನಿದೆ ಅವರೆಲ್ಲರೂ ಕೂಡ ಅವ್ರಿಗೆ ಹೆಚ್ಚಿನ ಮಟ್ಟದಲ್ಲಿ, ಗರಿಷ್ಠ ಮಟ್ಟದಲ್ಲಿ ಅವ್ರಿಗೆ ಬೆಂಬಲ ಸೂಚಿಸ್ತಾರೆ. ಅದ್ರ ಮೂಲಕ ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಅನುದಾನ ತಂದು ಇಡೀ ಸಮಾಜ ಸೇವೆ ಮಾಡಿ ಅತ್ಯುನ್ನತ ಒಂದು ಸ್ಥಾನ ಪಡೀಲೇಬೇಕು. ಇಡೀ ರಾಜ್ಯದಲ್ಲೇ MULBAGAL ರೋಟರಿ ಸಂಸ್ಥೆ ಪ್ರಥಮ ಸ್ಥಾನದಲ್ಲಿರಬೇಕು ಅಂತೇಳಿ ನಾನಾದರೂ ಕೂಡ ಅವ್ರ ಶುಭ ಕೋರ್ತಾ, ಅವರಿಗೆ ನಾನು ಕೂಡ ವೈಯಕ್ತಿಕವಾಗಿ KOLAR ರೋಟರಿ ಸಂಸ್ಥೆಯ ನಿರ್ಗಮಿತ ಅಧ್ಯಕ್ಷನಾಗಿ, ಸದಸ್ಯನಾಗಿ ಎಲ್ಲರೂ ಕೂಡ ಅವರಿಗೆ ಬೆಂಬಲ ಸೂಚಿಸ್ತೀವಿ, ಅವ್ರ ಸಹಕಾರ ನೀಡ್ತೀವಿ, ಅವರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ನಾವು ಜೊತೆಯಾಗಿರ್ತೀವಿ. ದೊಡ್ಡ ಮಟ್ಟದಲ್ಲಿ ಸೇವೆ ನೀಡುವಂಥದ್ದಾಗಲಿ ಅಂತ ಸಂದರ್ಭದಲ್ಲಿ ಅವ್ರಿಗೂ ಕೋರ್ತೀನಿ. ಎಲ್ರಿಗೂ ಶುಭವಾಗಲಿ. ಈ ಸಂದರ್ಭದಲ್ಲಿ ಬಂದಂಥ ನನ್ನ ಎಲ್ಲ ಸ್ನೇಹಿತ ಮಿತ್ರರಿಗೂ ಕೂಡ, ಹಾಗೆ ಮಾಧ್ಯಮ ಮಿತ್ರರು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು, ಧನ್ಯವಾದಗಳು ತಿಳಿಸ್ತೇನೆ. ನಮಸ್ಕಾರ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.